ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು Doctor Babu Menon, TYCOON BULLS Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಈ ವಿಡಿಯೋ ಯಾಕೆ ಮಾಡ್ತೀನಿ ಅಂದರೆ, ಕೆಲವು ದಿನಗಳ ಹಿಂದೆ ನಾನು ಬೆಂಗಳೂರಿಗೆ ಟ್ರೈನಲ್ಲಿ ಹೋಗ್ತಾ ಇದ್ದೆ. ಆಗ ನನ್ನ ಪಕ್ಕದಲ್ಲಿ ಒಬ್ಬ ಹುಡುಗ ಬಂದು ಕುಂತಿದ್ದ. ಒಬ್ಬ ಯುವಕ, ಸುಮಾರು 25 ವರ್ಷ ವಯಸ್ಸಿರ್ಬೋದು. ಅವನು ಬಂದು ಕುಂತು ನಾವು ಜರ್ನಿ ಮಾಡ್ಬೇಕಂದ್ರೆ ಅವನು ತುಂಬಾ ಟೆನ್ಷನ್ ಇದ್ದ, ಪರ್ಪ್ಲೆಕ್ಸ್ ಆಗಿದ್ದ. ಏನೋ ಒಂದು ಯೋಚನೆ ಅವನ ಕಾಡೊಂದಿತ್ತು. ಆಗಾಗ ಅವನ ಮೊಬೈಲ್ ತೆಗೆದು ಏನೇನೋ ನೋಡುದು, ಮತ್ತು ಮೊಬೈಲ್ ತನ್ನ ಕಿಸೆಯಲ್ಲಿ ಇಡುದು, ಆ ಕಡೆ ನೋಡುದು, ಈ ಕಡೆ ನೋಡುದು, ಒಂದು ಕಡೆ ಕುಂದ್ರೆ ಸಮಾಧಾನ ಇಲ್ಲ. ಏನೋ ಅವನ ಒಂದು ಪರಿಭ್ರಾಂತಿ ಅವನ ಮುಖದಲ್ಲಿ ಭಾಸವಾಗಿತ್ತು. ಇದನ್ನು ಗಮನಿಸಿದ ನಾನು 4 ಗಂಟೆಗಳ ಪ್ರಯಾಣ ನಂದು ನಾವು ಅವನ ಜೊತೆ ಅವನು ಯಾವ ಊರಿಗೆ ಹೋಗ್ತಾ ಇದ್ದಾನೆ, ಏನು ಅವನ ಸಮಸ್ಯೆ ಏನು ತಿಳ್ಕೊಳ್ಳುವಂತ ಒಂದು ಕುತೂಹಲ ನನಗೂ ಕೂಡ ಕಾಡಿತ್ತು. ಈ ದೃಷ್ಟಿಯಲ್ಲಿ ನಾನು ಅವನ ಜೊತೆ ಅವನ ವಿಚಾರಗಳನ್ನ ನಾನು ಅವನ ಜೊತೆ ಚರ್ಚೆ ಮಾಡಿದೆ. ಅವನು ಒಬ್ಬ F&O trader ಅಂತ ಗೊತ್ತಾಯಿತು. ಅವನು ಸ್ಟಾಕ್ ಮಾರ್ಕೆಟ್ನಲ್ಲಿ ಬಂದಿದ್ದಾನೆ. ಅವನು ಸ್ಟಾಕ್ ತಗೊಳ್ಳೋದು, F&Oದಲ್ಲಿ ಬೈ ಮಾಡೋದು, ಸೆಲ್ ಮಾಡೋದು, ಸೆಲ್ ಮಾಡೋದು, ಬೈ ಮಾಡೋದು, ಈ ರೀತಿ ಅದೊಂದು ಮಾಯಾಲೋಕ. ಆ ಮಾಯಾಲೋಕಕ್ಕೆ ಅಡಿಕ್ಟ್ ಆಗಿದೆ ಅಂತ ಗೊತ್ತಾಯಿತು. ಇಂಥ ಅನೇಕ ಯುವ ಪೀಳಿಗೆಯರು, ಅನೇಕ ಯುವಕರು ಇವತ್ತು ಈ ಥರ F&O addict ಆಗಿದ್ದಾರೆ. ಇದನ್ನು ನೋಡಿ ನನಗೆ ತುಂಬ ಬೇಸರ ಆಯಿತು. ಅವನು ಲಾಭದಲ್ಲಿದ್ದರೆ ನಾನು ಚಿಂತಿಸ್ತಿರಲಿಲ್ಲ. ಅವನು ಕೇಳಿದೆ, ಒಂದು ದಿವಸ ಏನಾಯಿತು ಅಂದರೆ ಅವನಿಗೆ ಒಂದು 2,000 ರೂಪಾಯಿ ಲಾಭ ಆಯಿತು F&Oದಲ್ಲಿ. ನೆಕ್ಸ್ಟ್ ಡೇ ಮತ್ತೊಂದು 3,000 ಲಾಭ ಬಂತು. ಥರ್ಡ್ ಡೇ 8,000 ಲಾಸ್ ಆಯಿತು. ನೆಕ್ಸ್ಟ್ ಡೇ ಒಂದು 3,000 ಬಂತು. ವೆರಿ ನೆಕ್ಸ್ಟ್ ಡೇ ಮತ್ತೊಂದು 15,000 ಹೋಯಿತು. ಈ ರೀತಿ ಅವನಿಗೆ 1.5 ಮಂತ್ಸ್ ಒಳಗೆ ಅಪ್ರಾಕ್ಸಿಮೇಟ್ಲಿ ಲಾಭ ನಷ್ಟ ಎಲ್ಲ ಸೇರಿ 1.5 ಲಕ್ಷ ರೂಪಾಯಿ ಅವನದು ಕ್ಯಾಪಿಟಲ್ ಹಾಳಾಯಿತು. IT company, ಯಾವುದೋ ಒಂದು IT ಕಂಪನಿಯಲ್ಲಿ 25,000ಕ್ಕೆ ಕೆಲಸ ಮಾಡುವಂಥ ಈ ಹುಡುಗಂದು ತುಂಬ ಜವಾಬ್ದಾರಿ ಇತ್ತು. ಅವನ ಮನೆ ಇತ್ತು, ಅವನಿಗೆ ವಯಸ್ಸಾದ ತಂದೆ ತಾಯಿ ನೋಡುವಂಥ ಒಂದು ಜವಾಬ್ದಾರಿ ಇತ್ತು. ಆದರೂ ಕೂಡ ಈ F&O ಆಟ ಆಡ್ತಾ ಇದರ ಒಂದು ಪಾಶಕ್ಕೆ ಬಲಿಯಾಗಿ ಅವನು ಇವತ್ತು ತುಂಬ ನಿರಾಶೆ ಮತ್ತು ಮೆಂಟಲಿ ತುಂಬ ಡಿಪ್ರೆಸ್ ಆಗಿದ್ದ. ಇದನ್ನು ನೋಡಿದ ಮೇಲೆ ಅವನು ನನಗೆ ಕೇಳಿದ, ನಿಮಗೆ ಇಂಟ್ರೆಸ್ಟ್ ಇದೆಯಾ ಅಂತ. ನನಗೂ ಇಂಟ್ರೆಸ್ಟ್ ಇದೆಯಪ್ಪ ಅಂತ ಹೇಳಿದೆ. ಆದರೆ ನಾನು F&O ಆಡಲ್ಲ. ಯಾಕೆ ಆಡಲ್ಲ ಸರ್ ಅಂತ ಕೇಳಿದೆ. ನಿಮ್ಗೆ ಎಷ್ಟು ವರ್ಷದ ಅನುಭವ ಅಂತ ಕೇಳಿದೆ. ನನಗೆ 20 years experience in stock market ಅಂತ ಹೇಳಿದೆ. ಆಗ ಅವನು ಕೇಳಿದೆ, ಯಾಕೆ ಸರ್ ನೀವು F&O ಮಾಡಲ್ಲ ಅಂದಾಗ ನಾನು ಹೇಳಿದೆ, ನೋಡಪ್ಪ, ಎಷ್ಟು ಜನ F&Oದಲ್ಲಿ ಸಕ್ಸೀಡ್ ಆಗಿದ್ದಾರೆ? ಸೆಬಿಯ ಮತ್ತು ಅನೇಕ ಜನರ ಒಂದು ಸರ್ವೆ ಪ್ರಕಾರ more than 90% people those are in F&O are not successful, loss ಮಾಡ್ಕೊಂಡಿದ್ದಾರೆ. ಮತ್ತೆ ಯಾರು ವಿನ್ ಆಗಿದ್ದಾರೆ? ಓನ್ಲಿ 10%. ಈ 10% ಜನ ಏನು ಸಕ್ಸಸ್ ಆಗಿದ್ದಾರೆ ಅವರೆಲ್ಲ ಬುಲ್ಲಿಸ್, ಅಂದರೆ ದೊಡ್ಡ ಕೋಟ್ಯಾಂತರ ರೂಪಾಯಿ ದುಡ್ಡಿದ್ದಂಥವ್ರು. ನಮ್ಮಂಥ ಸಾಮಾನ್ಯ ಜನರು ಬರೋದಲ್ಲ ಆಗುತ್ತೆ. ಮತ್ತು ನಿಂದೇನೈತಿ ಸರ್, ನಿಂದು ಪೋರ್ಟ್ಫೋಲಿಯೋ ತೋರಿಸಿ. ನಾನು ಕಿಸೆ ತೆಗೆದೆ ತೋರಿಸಿದೆ ಅವನಿಗೆ. ಆದರೆ ನನ್ನಲ್ಲಿ ಯಾವುದು ಈ ರೀತಿ ಇರಲಿಲ್ಲ. ನನ್ನ ಪೋರ್ಟ್ಫೋಲಿಯೋದಲ್ಲಿ ಇರುವಂಥ ಸ್ಟಾಕ್ಗಳಲ್ಲಿ ಕೆಲವೊಂದು ಸ್ಟಾಕ್ಗಳು ಡೌನ್ ಇತ್ತು. ಅವಾಗ ಅವನು ಕೇಳಿದ, ಯಾಕೆ ಸರ್ ಕೆಲವೊಂದು ನೀವು ತಗೊಂಡ ಮೇಲೆ ಕಡಿಮೆ ಆಗಿಲ್ಲ ರೇಟ್?
ನಾನು ನನಗೆ ಅದ್ರ ಬಗ್ಗೆ ಬೇಸರ ಇಲ್ಲಪ್ಪ, ಒಂದಿಲ್ಲ ಒಂದು ದಿವಸ ನನಗೆ ಅದು ಏರುತ್ತೆ ಅನ್ನೋ ನಂಬಿಕೆ ಇದೆ, ನಾನು I am doing business with them ಅಂತೇಳಿ ನಾನು ಹೇಳಿದೆ. ಆಮೇಲೆ ಓವರ್ ನನ್ನ ಪೋರ್ಟ್ಫೋಲಿಯೋ ತೋರಿಸಿದ್ದೆ. P&L ನೋಡ್ತಮ್ಮ, ನೋಡಿದಲ್ಲಿ ನನಗೆ ಲೋಸ್ ಇದೆಯಾ ಪ್ರಾಫಿಟ್ ಇದೆಯಾ ಗೊತ್ತಾಗುತ್ತೆ. ಬಟ್ ನಾನು ಇದೇ ಥರ ಟೆನ್ಷನ್ ಇಲ್ಲ, ನಾನು ಮನೆ ಕೆಲಸ ಮಾಡ್ತೀನಿ, ನಾನು ಡ್ಯೂಟಿ ಮಾಡ್ತೀನಿ, ಉಳಿದ ಟೈಮಲ್ಲಿ ನಾನು ನೋಡ್ತೀನಿ ಏನೇನಾಗಿದೆ ನನ್ನ ಶೇರ್ಗಳು ಅನ್ನೋ ಬಗ್ಗೆ, ಅದ್ರ ಬಗ್ಗೆ ನಾನು ನೆಗೆಟಿವ್ ನ್ಯೂಸ್ ಇದೆಯಾ, ಯಾವ ಲೆವೆಲ್ ಮೇಲೆ ನಾನು ಯಾವ ಆಧಾರದ ಮೇಲೆ ಇವುಗಳನ್ನು ತೊಗೊಂಡಿದ್ದೀನಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಅವಾಗ ಅವನು ಖುಷಿ ಆದ. ಅವನಂದ, ಸರ್ ನನಗೆ ಇದೆಲ್ಲ ಯಾರೂ ಹೇಳಿಲ್ಲ, ಯಾವುದೋ ಒಂದು ಕಾಲ್ಸ್ ಬಂತು ಈ ಥರ ತಗೋರಿ ಅಂದರೆ ಅದು ಅವನ್ನ ಕೇಳ್ಕೊಂಡು ಅವರೇ ಒಂದು ಕ್ಲೂ ತಗೊಂಡು ಅವ್ರಿಗೆ ಕೊಟ್ಟಂಥ ಕ್ಲೂ ಮೇಲೆ ನಾನು ತಗೊಂಡೆ. ಈ ರೀತಿಯೆಲ್ಲ ಆಯ್ತು ಸರ್. ಕೆಲವೊಮ್ಮೆ ಲಾಭ ಆದಾಗ ನಾನು ತುಂಬ ಖುಷಿಯಾಗಿದ್ದೆ, ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ನಾನು ಲಾಭದಲ್ಲಿದ್ದೆ, ಆಮೇಲೆ ನಾನೆಲ್ಲ ಡೌನ್ ಆದೆ ಅಂತೇಳಿ ಅವನು ಒಪ್ಕೊಂಡ. ಆಮೇಲೆ ಅವಂದ, ಇಲ್ಲ ಸರ್ ನಾನು ಒಬ್ಬನೇ ಇಲ್ಲ, ಇಲ್ಲಿ ಅನೇಕ ಜನ ಇದ್ದಾರೆ, ಹಿಂಗಾಗಿ ನೀವು ದಯವಿಟ್ಟು ಉಳಿದವರಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ಒಂದು ವಿಡಿಯೋ ಮಾಡಿ ಅಂತಾರಾಗಲಿ ಬೇರೆ ಒಂದು ದೃಷ್ಟಿಯಲ್ಲಾಗಲಿ ನೀವು ಇದನ್ನು ದಯವಿಟ್ಟು ಈ ಸಂದೇಶ ನೀಡ್ರಿ. F&O ಅನ್ನೋದು ತುಂಬ ಅಪಾಯಕಾರಿ, ಸಾಮಾನ್ಯ ಜನರಿಗೆ ಅದರಿಂದ ಲಾಭ ಮಾಡುವಂಥ ಚಾನ್ಸ್ ತುಂಬ ಕಡಿಮೆ, ಅದಕ್ಕೆ ತುಂಬ ಎಕ್ಸ್ಪೀರಿಯನ್ಸ್ ಬೇಕು, ತುಂಬ ಹಣ ಬೇಕು, ತುಂಬ ಸಮಯ ಬೇಕು, ಸಾಮಾನ್ಯ ವ್ಯಕ್ತಿಗೆ ಮಾಡುವಂಥ ಒಂದು ಅವಕಾಶನೇ ಇಲ್ಲ. ಈ ರೀತಿಯಲ್ಲಿ ಅವನಿಗೆ ನಾನು ಬುದ್ಧಿ ಹೇಳಿದೆ. ಆಮೇಲೆ ನನಗೂ ತಿಳಿತು ಈ ವಿಷಯವನ್ನು, ಅವನಿಗೆ ಆದಂತಹ ಸಮಸ್ಯೆಗಳನ್ನು ನಾನು ನನ್ನ ಫ್ರೆಂಡ್ಸ್ ಜೊತೆ, ನಮ್ಮ ಕಮ್ಯುನಿಟಿ ಜೊತೆ ಮಾತಾಡಿದಾಗ, ಇಲ್ಲ ಸರ್ ನೀವು ಕೂಡ ಇದ್ರ ಬಗ್ಗೆ ಒಂದು ಯೂಟ್ಯೂಬ್ನಲ್ಲಿ ಕೆಲವೊಂದು ಮಾಹಿತಿ ಕೊಡಿ, ಹಾಗೂ ನಿಮ್ಮ ಎರರ್ಸ್ ಏನೇನು ಮಾಡಿದ್ರಿ ನೀವು ಸ್ಟಾಕ್ ಮಾರ್ಕೆಟಲ್ಲಿ, what is stock market, ಆಮೇಲೆ ಅದು ಯಾವ ಒಂದು ರೀತಿಯಲ್ಲಿ ಕೆಲಸ ಮಾಡುತ್ತೆ, ಅದು ಯಾವ ಇನ್ವೆಸ್ಟ್ಮೆಂಟ್ ಆಗಿ ಯಾವ ರೀತಿ ತಗೋಬೇಕು, ಇದ್ರ ಬಗ್ಗೆ ನಿಖರವಾದಂಥ ಮಾಹಿತಿಗಳು ನೀವು ಯೂಟ್ಯೂಬ್ನಲ್ಲಿ ಹರಿದು ಬಿಡ್ರಿ, ಅನೇಕ ಜನರಿಗೆ ಸಹಾಯ ಆಗುತ್ತೆ ಅನ್ನೋ ಅವರ ಒಂದು ಮಾತಿಗೆ ಒಗ್ಗಟ್ಟು ನಾನು ಇವತ್ತು ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ತುಂಬ ವಿಷಯಗಳನ್ನು ನಿಮ್ಮ ಜೊತೆ, ನನ್ನ ಸೋಲಿನ ಬಗ್ಗೆ, ನನ್ನ ಗೆಲುವುಗಳ ಬಗ್ಗೆ, ನಾನು ಸ್ಟಾರ್ಟಿಂಗ್ನಲ್ಲಿ ಬಿಗಿನಿಂಗ್ ನಾನು ಮಾಡಿದ ತಪ್ಪುಗಳು ಯಾವುದು, ಅದು ಯಾವ ರೀತಿ ನಾನು ಸರಿಪಡ್ಕೊಂಡೆ, ಇದ್ರ ಬಗ್ಗೆ ಎಲ್ಲ ನಾನು ನಿಮ್ಮ ಜೊತೆ ಡೀಟೇಲ್ ಆಗಿ ಮಾತಾಡಬೇಕಾಗಿದೆ. ಇದು ಒಂದು ದಿವಸ ಮುಗಿಯುವಂಥ ಕೆಲಸ ಇಲ್ಲ, ಇದು just like a deep ocean ಇದ್ದಂಗೆ ಇದು. ಅನೇಕ ವಿಚಾರಗಳನ್ನು ನಾವು ತಿಳ್ಕೊಬೇಕಾಗ್ತದೆ ಸಂಬಂಧ. ಹಾಗಾಗಿ ನಾನು ನಿಮಗೆ ಪ್ರತಿಯೊಂದು ಶೇರ್ಗಳ ಫಂಡಮೆಂಟಲ್ಸ್ ಬಗ್ಗೆ ಹೇಳ್ಬೇಕಾಗ್ತದೆ, ಟೆಕ್ನಿಕಲ್ಸ್ ಬಗ್ಗೆ ಹೇಳ್ಬೇಕಾಗ್ತದೆ, ಆಮೇಲೆ ನಿಮ್ಮ psychology, mind setup, trading psychology ಹೇಗಿರಬೇಕು ಅದ್ರ ಬಗ್ಗೆ ಎಲ್ಲ ಮಾತಾಡಬೇಕಾಗ್ತದೆ. ಇದಕ್ಕೆಲ್ಲ ತುಂಬ ಸಮಯ ಬೇಕು, ಒಂದೇ ಒಂದು ವಿಡಿಯೋದಲ್ಲಿ ಈ ವಿಷಯಗಳೆಲ್ಲ ಹೇಳೋಕ್ಕಾಗಲ್ಲ. ಹಿಂಗಾಗಿ ನಾವು ಅನೇಕ ವಿಚಾರಗಳನ್ನ ನಿಮ್ಮ ಜೊತೆ ನಾನು ಚರ್ಚೆ ಮಾಡಬೇಕಾಗಿದೆ ಮುಂದಿನ ದಿವಸಗಳಲ್ಲಿ. ಹಿಂಗಾಗಿ ನೀವು ನನ್ನ ಜೊತೆ ಇರಿ, ನಿಮಗೆ ನನ್ನ ಮಾತುಗಳು ಸರಿ ಅನಿಸಿದರೆ ನೀವು ನನ್ನ ಸಪೋರ್ಟ್ ಮಾಡಿ, ಈ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನು ಉಳಿದವರಿಗೂ ಅನುಕೂಲ ಆಗಲಿ. ಹಾಗೂ ಸ್ನೇಹಿತರೆ, ನಿಮಗೆಲ್ಲ ತಿಳಿದಂಗೆ ಈಗ ನಾವು ಒಂದು ಬುಲ್ ಮಾರ್ಕೆಟಲ್ಲಿ ಇದ್ದೀವಿ. ಬುಲ್ ಮಾರ್ಕೆಟು, ಬಿಯರ್ ಮಾರ್ಕೆಟ್ ಅಂದರೆ ಎರಡು ಥರ ಮಾರ್ಕೆಟ್ನಲ್ಲಿ ಶೇರ್ಗಳು ಅಪ್ ಮೂವ್ಮೆಂಟ್ ಇದ್ದಾಗ ನಾವು ಸಹಜವಾಗಿ ಹೆಚ್ಚು ಕಡಿಮೆ ಎಲ್ಲ ಸೆಕ್ಟರ್ಗಳು ಅಪ್ ಮೂವ್ಮೆಂಟ್ ಇರುವಂಥ ಒಂದು ಸಂದರ್ಭಕ್ಕೆ ಒಂದು ಸರ್ಟನ್ ಪೀರಿಯಡ್ಗೆ ನಾವು ಬುಲ್ ಮಾರ್ಕೆಟ್ ಇರ್ತೀವಿ. ಸರ್ಟನ್ ಪೀರಿಯಡ್ನಲ್ಲಿ ಏನಾಗುತ್ತೆ, ಕೆಲವೊಮ್ಮೆ ಅದು ಡೌನ್ ಆಗ್ತದೆ, ಅದು 6 ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು, ಶೇರು ಡೌನ್ ಬರುತ್ತೆ. ಅದಕ್ಕೆಲ್ಲ ಅನೇಕ ಮೈಕ್ರೋ ಆ್ಯಂಡ್ ಮ್ಯಾಕ್ರೋ ರೀಸನ್ಸ್ಗಳದಾವು. ಈ ರೀತಿ ಯಾಕೆ ಒಂದು ಶೇರ್ ಮಾರ್ಕೆಟ್ ಬುಲ್ ಮಾರ್ಕೆಟ್ ಆಗುತ್ತೆ, ಬಿಯರ್ ಮಾರ್ಕೆಟ್ ಆಗುತ್ತೆ, ಇದ್ರ ಹಿಂದೆಲ್ಲ ಸರಿಯಾದಂಥ ಒಂದು ಸೈಕಾಲಜಿ ಇದೆ, ಫಿಲಾಸಫಿ ಇದೆ, ಅದಕ್ಕೆಲ್ಲ ರೀಸನ್ಸ್ಗಳು. ಅವುಗಳೆಲ್ಲ ತುಂಬ ಕಾಂಪ್ಲೆಕ್ಸ್ ಆಗಿರುವಂಥದ್ದು. ಸಾಮಾನ್ಯ ಜನರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೀಗಾಗಿ ನಾನು ತುಂಬ ಡೀಟೇಲ್ ವಿಷಯಗಳಿಗೆ ಹೋಗ್ತಾ ಇಲ್ಲ. ಈಗ ನಾನು ಹೇಳ ಬಯಸೋದೇನೆಂದ್ರೆ, ನಾವು ಈ ಬುಲ್ ಮಾರ್ಕೆಟ್ ಇರೋದಕ್ಕೆ ಯಾರಿಗಾರ ಇಷ್ಟ ಆಗಲಿ ಅಂತೇಳಿ, ಯಾರಿಗಾರ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದಾಗಿ ನಾನು ಒಂದು ಶೇರ್ ಬಗ್ಗೆ ನಿಮಗೆ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈ ಶೇರನ್ನು ನಾವು ತಗೊಳ್ಳೋದ್ರಿಂದ ನಮಗೆ ಮುಂದಿನ ಒಂದು 2ರಿಂದ 3 ತಿಂಗಳು ಒಳಗೆ ನಮಗೊಂದು 20ರಿಂದ 25% ಲಾಭ ಸಿಗಬಹುದು ಅಂತ ಅನಿಸ್ತು. ನನ್ನ ವಾಚ್ ಲಿಸ್ಟಿಗೆ ಬಂದಂಥ ಒಂದು ಶೇರ್ ಇದು. ಇದ್ರ ಬಗ್ಗೆ ಕೂಡ ನೀವು ಹೇಳಿ ಅಣ್ಣ ಅಂತೇಳಿ ನನ್ನ ಸ್ನೇಹಿತರು ಹೇಳಿದಕ್ಕೆ ನಾನು ಶೇರ್ ಬಗ್ಗೆ ಕೂಡ ಇವತ್ತು ಮಾಹಿತಿ ಕೊಡ್ತಾ ಇದ್ದೀನಿ. ಅದು ಬೇರೆ ಅಲ್ಲ, ಅದೊಂದು PSU share. ಆ ಶೇರ್ ಹೆಸರು NALCO, national aluminium company limited. ಇವತ್ತು ನಾವು ಇಲ್ಲಿ ಡಿಸ್ಕಸ್ ಮಾಡಲು ಉದ್ದೇಶಿರುವಂತಹ ಸ್ಟಾಕ್ ನಾಲ್ಕೋ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ನ್ಯಾಷನಲ್ ಅಲ್ಯೂಮಿನಿಯಂ ಕಂಪನಿ ನಾಲ್ಕೋ, ಅದು ಅಲ್ಯೂಮಿನಿಯಂ ಮತ್ತು ಅಲ್ಯೂಮಿನಾ ಇವುಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಒಂದು ಕಂಪನಿ. ಈ ಕಂಪನಿ ನವರತ್ನ ಕಂಪನಿಯಾಗಿದೆ. ಇದೊಂದು ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್ ಕಂಪನಿ ಇದು. ಹಾಗೂ ಇದು ಡಿವಿಡೆಂಡ್ಗಳು ಕೂಡ ನೀಡುವಂಥ ಒಂದು ಕಂಪನಿ ಇದೆ. ಇದು one of the largest integrated bauxite alumina aluminium power complex in India and one of the largest integrated primary producer of aluminium in Asia. Product segments ನೋಡೋದಾದ್ರೆ aluminium includes aluminium wire rods, billets, strips, rolled etc. It has added a new aluminium alloy ingot AL59 to its product range in financial year 24. Chemicals include calcined alumina, alumina hydrate and other related products. Geographical split ನೋಡೋದಾದ್ರೆ ಡೊಮೆಸ್ಟಿಕ್ ನಿಂದ ಅವರಿಗೆ 67% ಬರ್ತಾ ಇದೆ. ಎಕ್ಸ್ಪೋರ್ಟ್ ಇಂದ ಅವರದ್ದು 33% ಅವರ ರೆವೆನ್ಯೂ ಬರ್ತಾ ಇದೆ. Manufacturing capacity in financial year 24 utilisations alumina refinery 22.75 lakh MTPA, aluminium smelter 4.6 lakh MTPA, bauxite mine 68.25 lakh MTPA, thermal power plant 1200 megawatt, wind power plant 198.4 megawatt. The company is adding a fifth stream to its alumina refinery set for commissioning by September 2025, increasing the refining capacity to 31 lakh MTPA. In June 2024, it secured a 50 years mining lease for Pottangi bauxite mine with 75 million tons of mineable reserves from the Odisha state government, aiming to obtain all clearances within 3 to 4 months. The company is investing 8,254 crore in these two capital expenditure projects. Joint venture company KIBIL ಮತ್ತು ಅರ್ಜೆಂಟೀನಾದ ಕ್ಯಾಮಿನ್ ಸೆ ಜನವರಿ 2021ರಲ್ಲಿ ಅರ್ಜೆಂಟೀನಾದಲ್ಲಿ 5 ಲಿಥಿಯಂ ಗಣಿಗಳಾಗಿ ಪರಿಶೋಧನೆ ಮತ್ತು ಅಭಿವೃದ್ಧಿ ಒಪ್ಪಂದಕ್ಕೆ ಸಹಿ ಹಾಕಿದ್ದು, ಇದರ ಯೋಜನಾ ವೆಚ್ಚ 200 ಕೋಟಿ. ಇದು CSIR NGRI ಯೊಂದಿಗೆ ವಿಮರ್ಶಾತ್ಮಕ ಮತ್ತು ಕಾರ್ಯತಂತ್ರದ ಖನಿಜಗಳನ್ನು ನಡೆಸುತ್ತಿರುವ ಯೋಜನೆಯ ಮತ್ತು ಚಟುವಟಿಕೆಗಳಿಗಾಗಿ ಭೌಗೋಳಿಕವಾಗಿ ತನಿಖೆಗಳ ಕ್ಷೇತ್ರದಲ್ಲಿ ಸಹಕರಿಸಲು ಮತ್ತು ನಿರ್ಣಾಯಕ ಖನಿಜಗಳಿಗೆ ತಾಂತ್ರಿಕ ಮತ್ತು ಜ್ಞಾನದ ಸಹಕಾರಕ್ಕಾಗಿ CSIR IIMTಯೊಂದಿಗೆ ಸಹಿ ಹಾಕಿದೆ. ಕಂಪನಿಯು ಆದಾಯ ಮತ್ತು ಲಾಭದಾಯಕವನ್ನು ಹೆಚ್ಚಿಸಲು 3 ವರ್ಷದ ಕ್ರಿಯಾ ಯೋಜನೆ, 7 ವರ್ಷದ ಕಾರ್ಯತಂತ್ರ ಮತ್ತು 15 ವರ್ಷದ ದೃಷ್ಟಿಯೊಂದಿಗೆ ಕಾರ್ಪೊರೇಟ್ ಯೋಜನೆಯನ್ನು ಹೊಂದಿದೆ. ಸರಕು ಚಕ್ರದ ಪ್ರಭಾವವನ್ನು ಎದುರಿಸಲು ಇದು ಪ್ರಮುಖ ವ್ಯಾಪಾರ ವಿಸ್ತರಣೆ, ಮುಂದಕ್ಕೆ ಏಕೀಕರಣ, ಕೆಳಮಟ್ಟದ ಸೌಲಭ್ಯಗಳು, ಆಯ್ದ ವೈವಿಧ್ಯೀಕರಣ ಮತ್ತು ಕಚ್ಚಾ ವಸ್ತುಗಳ ಭದ್ರತೆಗಾಗಿ ಹಿಂದುಳಿದ ಏಕೀಕರಣದ ಮೇಲೆ ಕೇಂದ್ರೀಕರಿಸುತ್ತದೆ. ಇಷ್ಟೇ ಅಲ್ಲ, ನಾನು ಈಗ ಈ ಶೇರನ್ನು ಹೇಳಬೇಕಾದ್ರೆ ನಾನು ನಿಮಗೆ ಮೊದಲೇ ಹೇಳಿದೆ. ಏನು ಹೇಳಿದೆ ಅಂದರೆ, ಒಂದು ಶೇರ್ ತಗೋಬೇಕಾದ್ರೆ ಆ ಶೇರು ಫಂಡಮೆಂಟಲ್ಸ್ ನೋಡಬೇಕು, ಪ್ಲಸ್ ನಾವು ಟೆಕ್ನಿಕಲ್ ನೋಡಬೇಕು. ಫಂಡಮೆಂಟಲಿ ಒಂದು ಶೇರು ಚೆನ್ನಾಗಿದ್ರೂ ಕೂಡ ಅದು ಮುಂದೆ ಹೋಗ್ಬೇಕಂದ್ರೆ ಯಾವುದೇ ಕಾನೂನಿಲ್ಲ. ಈಗ ಈ ಒಂದು ಶೇರ್ನ ಈಗಿನ ಬೆಲೆ ಅಂದರೆ 182 ರೂಪಾಯಿ 35 ಪೈಸೆ. ಇವಾಗ 52 ವೀಕ್ ಲೋ ಮತ್ತು ಹೈ ನೋಡೋದಾದ್ರೆ 52 ವೀಕ್ ಲೋ 88 ರೂಪಾಯಿ 60 ಪೈಸೆ ಮತ್ತು 52 ವೀಕ್ ಹೈ 209 ರೂಪಾಯಿ. ಇದರ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನೋಡೋದಾದ್ರೆ ಇದೊಂದು ಮಿಡ್ ಕ್ಯಾಪ್ ಕಂಪನಿ. ಇದರ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ 32,958 crore ಮತ್ತು ಇದರ ಪಿ ಭಾಳ 14.70. ಆಮೇಲೆ ಇದರ EPS 12.21 and ಇದರ ಬುಕ್ ವ್ಯಾಲ್ಯೂ ಕೂಡ 78.34 and face value is 5. These all parameters are looking very attractive. ಅಂದರೆ ಫಿನಾನ್ಷಿಯಲ್ಸ್ ನೋಡೋದಾದ್ರೆ, ಇಯರ್ಲಿ ಫಿನಾನ್ಷಿಯಲ್ಸ್ ನೋಡೋದಾದ್ರೆ 2023ರಲ್ಲಿ 14,490 ರೂಪಾಯಿ ರೆವೆನ್ಯೂ ಇತ್ತು. 2024ರಲ್ಲಿ ಅದು 13,400 ಆಗಿದೆ, ಸ್ವಲ್ಪ ಕಡಿಮೆ ಆಗಿದೆ. But it's all right. ಅದರಲ್ಲಿ ಒಂದು ಮೆಟಲ್ ಕಂಪನಿ ಅಂದಾಗ ಅದರ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಮೇಲೆ ಕೆಲವೊಂದು ಕಡಿಮೆ ಆಗುತ್ತೆ, ಕೆಲವೊಮ್ಮೆ ಜಾಸ್ತಿ ಆಗುತ್ತೆ. That need not worry. ಆಮೇಲೆ ಈಗ ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಇದರ ಪ್ರಾಫಿಟ್ ನೋಡೋದಾದ್ರೆ ಕೂಡ 2023ರಲ್ಲಿ 1,435 ಕೋಟಿ ರೂಪಾಯಿ ಪ್ರಾಫಿಟ್ ಆಗಿದೆ. 2024ರಲ್ಲಿ 1,988 ಕೋಟಿ ಪ್ರಾಫಿಟ್ ಬಂದಿದೆ. ಹಾಗೂ ಇದರ ಪ್ರಮೋಟರ್ಸ್ ಹೋಲ್ಡಿಂಗ್ ನೋಡೋದಾದ್ರೆ 51.28% ಪ್ರಮೋಟರ್ಸ್ ಅದು ಹೋಲ್ಡ್ ಮಾಡ್ತಾರೆ ಈ ಶೇರ್ಗಳನ್ನ. ಶೇರ್ನ ಒಂದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ಪ್ರಮೋಟರ್ಸ್ 51.28%, ರಿಟೈಲ್ ಆ್ಯಂಡ್ ಅದರ್ಸ್ 19.17, ಮ್ಯೂಚುವಲ್ ಫಂಡ್ಗಳು 13.31, FII foreign institutional investors ಅವರು 10.43% ಈ ಶೇರ್ಗಳನ್ನು ಹೊಂದಿರುತ್ತದೆ. ಇದು ಕೂಡ ಲುಕಿಂಗ್ ವೆರಿ ಅಟ್ರಾಕ್ಟಿವ್. ಯಾಕಂದರೆ FII ಪ್ರಾತಿನಿಧ್ಯ ಮತ್ತು DI ಪ್ರಾತಿನಿಧ್ಯ ಒಂದು ಕಂಪನಿಯಲ್ಲಿ ಇದೆ ಅಂದರೆ ಅವರು ಸುಮ್ಮನೆ ಯಾವುದೋ ಒಂದು ಕಂಪನಿಯಲ್ಲಿ ಬೆಟ್ಟು ಮಾಡಲ್ಲ. ಅದರಲ್ಲಿ ಬೆಟ್ಟು ಮಾಡಬೇಕಾದ್ರೆ ಅವರು ಅದರಲ್ಲಿ ಬಹಳಷ್ಟು ಪ್ಯಾರಾಮೀಟರ್ಸ್ ಸ್ಟಡಿ ಮಾಡಿ FII ಮತ್ತು DI ಶೇರ್ಗಳನ್ನು ಬೈ ಮಾಡ್ತಾರೆ. ಈ ದೃಷ್ಟಿಯಲ್ಲೂ ಕೂಡ ಈ ಒಂದು ಶೇರು ತುಂಬ ಅಟ್ರಾಕ್ಟಿವ್ ಅನಿಸ್ತದೆ. ಹಾಗೂ ನಾನು ಈಗ ಈ ಶೇರನ್ನು ಯಾಕೆ ಈಗ ನನ್ನ ವಾಚ್ ಲಿಸ್ಟಲ್ಲಿ ಬಂತಂದರೆ because of its chart. Chart is looking very good. Share ಮಾರ್ಕೆಟ್ಗಳ ಬಗ್ಗೆ ನಾನು ಯಾವಾಗಲೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ಸೆಬಿ ರಿಜಿಸ್ಟರ್ಡ್ ಅನಲಿಸ್ಟ್ ಅಲ್ಲ. ನಾನು ಯಾವುದೇ ಶೇರ್ ಬಗ್ಗೆ recommendation, buy or sell recommendation ಕೊಡುವ ವ್ಯಕ್ತಿನೂ ಅಲ್ಲ. ನಾನು ಇಲ್ಲಿ ಹೇಳುವಂತಹ ಶೇರ್ಗಳು ಕೇವಲ ಸ್ಟಡಿ ಪರ್ಪಸ್. ನೀವು ಒಂದು ಅಕಾಡೆಮಿಕ್ ಇಂಟ್ರೆಸ್ಟ್ ಇಟ್ಕೊಂಡು ಹೇಳ್ತೇನೆ. ನನ್ನ ವಾಚ್ ಲಿಸ್ಟಿಗೆ ಬಂದಂಥ, ನನಗೆ ಇಂಟ್ರೆಸ್ಟ್ ಅನಿಸಿದಂಥ ಅನೇಕ ಪ್ಯಾರಾಮೀಟರ್ ಮೇಲೆ ನಾವು ಇವತ್ತೊಂದು ಶೇರನ್ನು ಆಯ್ಕೆ ಮಾಡ್ತೀವಿ. ಈಗ ನಾನು ಇಷ್ಟಪಡುವ ಅನೇಕ ಪ್ಯಾರಾಮೀಟರ್ಗಳಲ್ಲಿ ನನಗೆ ಸೂಕ್ತವಾಗಿ ಅನಿಸಿದಂಥ ಒಂದು ವಿಷಯವನ್ನ, ಒಂದು ಶೇರ್ ಬಗ್ಗೆ ನಿಮ್ಮ ಮುಂದೆ ನಾನು ಇಂಟ್ರಡ್ಯೂಸ್ ಮಾಡಬೇಕನ್ನೋದು ಮಾತ್ರ ನನ್ನ ಉದ್ದೇಶ. ಇದು ಮಾರ್ಕೆಟ್ ಅಂದ್ರೆ ರಿಸ್ಕ್ ಇರುತ್ತೆ. ಹೀಗಾಗಿರೋದ್ರಿಂದ ನೀವು ನಿಮ್ಮ ಅನಿಸಿಕೆಗಳನ್ನು ಕೇಳಿ, ನಿಮ್ಮ ಸ್ವಂತ ಅಭಿಪ್ರಾಯಗಳನ್ನು ರೂಪಿಸಿಕೊಂಡು ನಿಮ್ಮ ಸೆಲ್ಫ್ ಸ್ಟಡಿ ಮಾಡ್ತಾ ಶೇರ್ಗಳನ್ನ ದಯವಿಟ್ಟು ಖರೀದಿ ಮಾಡಿ. ನಾನು ಹೇಳೋದು ಯಾವುದೇ ಕಾರಣಕ್ಕೂ ಫೈನಲ್ ಅಲ್ಲ. This is only for education purpose. ಈಗ ನಾನು ಹೇಳ್ತಾ ಇರುವಂಥ ಶೇರ್ ಅಂದರೆ ನಾಲ್ಕು. ನನ್ನ ಈ ಒಂದು TYCOON BULLS ನೀವು ಹಿಂದ್ಗಡೆ ನೋಡಿರ್ಬೋದು. ಈ TYCOON BULLS ಅನ್ನೋದು ನನ್ನದೊಂದು ಕಮ್ಯುನಿಟಿ. ನಾವು ಇದರಲ್ಲಿ 10-12 ಜನ ಅಡ್ಮಿನ್ಸ್ ಇರುವಂಥ, ಸಾವಿರಾರು, ಹೆಚ್ಚು ಕಡಿಮೆ 3,000 ಜನ ಇರುವಂಥ ಒಂದು ಕಮ್ಯುನಿಟಿ ನಮ್ಮದು TYCOON BULLS ಅಂತ. ನಾವು ಕೆಲವೊಂದು ಚಾರಿಟಬಲ್ ವರ್ಕ್ ಮಾಡ್ತಾ ಇದ್ದೀವಿ. ಹಾಗೂ ಈ ರೀತಿ ಯಾರು F&Oದಲ್ಲಿ ಅನೇಕ ಲಾಸ್ ಮಾಡ್ಕೊಂಡಿದ್ದಾರೆ ಅವರನ್ನೆಲ್ಲ ಕೌನ್ಸಿಲಿಂಗ್ ಮಾಡುವಂಥದ್ದು, ಇವೆಲ್ಲವೂ ನಮ್ಮ ಈ ಒಂದು ಕಮ್ಯುನಿಟಿಯ ಉದ್ದೇಶವಾಗಿದೆ. ಹೀಗಾಗಿಬಿಟ್ಟು ನೀವು ನಮ್ಮ ಜೊತೆ ಕನೆಕ್ಟೆಡ್ ಆಗಿರಿ. ಈ TYCOON BULLS KANNADA ಚಾನಲ್ನ ಲೈಕ್ ಮಾಡಿ. ಮುಂದಿನ ದಿವಸಗಳಲ್ಲಿ ನಾವು ಹೆಚ್ಚಿನ ಒಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ಹಾಗೂ ನನ್ನ ವಾಟ್ಸಪ್ ನಂಬರನ್ನು ಇಲ್ಲೇ ಕೊಟ್ಟಿರ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೆ ವಾಟ್ಸಪ್ಗೆ ಮೆಸೇಜ್ ಹಾಕಿರಿ. ನಾನು ಫ್ರೀ ಇದ್ದಾಗ ಅದನ್ನು ನೋಡಿ ನನಗೆ ಗೊತ್ತಿದ್ದಿರೋದಾದರೆ ನಾನು ನಿಮ್ಮ ಜೊತೆ ಅದರ ಬಗ್ಗೆ ನನ್ನ ಒಪಿನಿಯನ್ ಅಂತೇಳಿ ತಿಳಿಸ್ತೀನಿ. ನಮ್ಮ ವಾಟ್ಸಪ್ ಕಮ್ಯುನಿಟಿ ಇದೆ, ಆ ಕಮ್ಯುನಿಟಿಯಲ್ಲಿ ನೀವು ಲಿಂಕ್ ಕೆಳಗೆ ಕೊಟ್ಟಿರ್ತೀನಿ. ಆ ಕಮ್ಯುನಿಟಿಲಿ ನೀವು ಜಾಯ್ನ್ ಆಗ್ಬೋದು. ಅಲ್ಲಿನೂ ಕೂಡ ಮಾರ್ಕೆಟಿಗೆ ಸಂಬಂಧಪಟ್ಟಂಗೆ ನಾನು ಅನೇಕ ವಿಚಾರಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಓಕೆ, ಭಾಳ ದೀರ್ಘವಾದರೆ ನಿಮಗೂ ಕೂಡ ಬೇಸರ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೆ ಮುಂದಿನ ದಿವಸ ಮುಂದಿನ ವಿಡಿಯೋ ತನಕ ಮತ್ತೆ ನಾವು ಭೇಟಿಯಾಗೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you, thank you one and all.